ನಮಸ್ಕಾರ.
ಇಲ್ಲಿಗೆ ನಾವು ಬರ್ಬೇಕಂದ್ರೆ ಹೆಂಗೆ ಮೇಡಮ್?
ಇಲ್ಲಿ ಗಿರಿನಗರ ಅಂತ ಸಚ್ಚಿದಾನಂದ ಆಶ್ರಮ ಅಥವಾ ಸಾಯಿಬಾಬಾ ದೇವಸ್ಥಾನದ ಹತ್ರ ಬಂದ್ಬಿಟ್ಟು ನಂದಗೋಕುಲ ಚೌಲ್ಟ್ರಿನಲ್ಲಿ ನಡೀತಾ ಇದೆ ಇವತ್ತು.
Okay ಓಕೆ
ಸೊ ನಂದಗೋಕುಲ ಅಂತ ಹಾಕೊಳ್ಳಿ, ಸಭಾಗಣ, ನಂದಗೋಕುಲ ಸಭಾಗಣ ಅಂತ ಗಿರಿನಗರದಲ್ಲಿ.
okay okay phone number ಏನಾಗಿದೆ ಮೇಡಮ್?
ಫೋನ್ ನಂಬರು ನಮ್ಮದು ಸೆಕ್ರೆಟರಿ ಅವ್ರ ನಂಬರ್ ಇದೆ, ಕೊಡ್ತೀನಿ.
Okay
Nine four four eight four five zero one six zero, Roopa Krishnamurthy ಅಂತ.
ಓಕೆ, ಇನ್ನೊಂದು ಸತಿ ಹೇಳ್ಬಿಡಿ madam.
Nine four four eight four five zero one six zero, Roopa Krishnamurthy.
ಹ್ಞೂ okay, thank you ma'am.
Stall number fifty four, Havisha Fashions ಅಂತ.
Okay okay
ಮತ್ತು ನಮ್ಮದು ಕುರ್ತೀಸು ಮತ್ತು ಸ್ಯಾರೀಸ್ ಕಲೆಕ್ಷನ್ ಎಲ್ಲ ಇದೆ. ಸೊ ಖಂಡಿತ ಎಲ್ಲರೂ ಬನ್ನಿ, visit ಮಾಡಿ.
okay okay
ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆ ತನಕ ಇರ್ತೀವಿ.
okay, thank you ma'am. Bye.
Thank you.